ಮೆಕ್ಸಿಕನ್ ಓಲ್ಡ್ ಟೌನ್ ಇದು, ಫುಲ್ಲು ವೈಬ್ ಅದೇ ಇದೆ ನೋಡಿ. ಹಿಂದಗಡೆ ಫೋಟೋ ತಗೊಂಬತ್ತಾವನೆ, ಪೂರ್ತಿ ಅದೇ ನೋಡಿ. ಏಕ ಶಾಪ್ಗಳಿದೆ ಈ ಕಡೆ. ಹಳೇ ಮಸ್ಟ್ಯಾಂಗ್ ನೋಡಿ, ಇದು ಹಳೇ ಕಾಲದ ಏಕ ರೆಸ್ಟೋರೆಂಟ್ ಇದು, ಎಲ್ಲ ಮೆಕ್ಸಿಕನ್ ರೆಸ್ಟೋರೆಂಟ್. ಅಲ್ಲಿದೆ ನೋಡಲ್ಲಿ, historic old town San Diego ಅಂತ ನೋಡಿ. ಇಲ್ಲಿಂದ old town start. Bus old town full ಸುತ್ತಾಡ್ಸತ್ತೆ ಇದು. ಎಷ್ಟಿದಕ್ಕೆ ಚಾರ್ಜು? $15 to $20 ಇರ್ಬೇಕು. ಎಷ್ಟು, 2 ಅವರ್ಸಾ? ಇಲ್ಲಿಂದ ಓಲ್ಡ್ ಟೌನ್ ಸ್ಟಾರ್ಟ್. ಅವಾಗ ಸ್ಟಾರ್ಟಿಂಗಲ್ಲಿ ಸ್ಯಾನ್ ಡಿಯಾಗೋ ಎಸ್ಟಾಬ್ಲಿಷ್ ಆಯ್ತಲ್ಲ, ಆ ಟೈಮಿಂದ ಇದು ಟೌನು. ಫುಲ್ಲು ಹಳೇ ಕಾಲದ್ದು, ಸಕ್ಕತ್ತಾಗಿದೆ ನೋಡೋದಕ್ಕೆ ಮಾತ್ರ ಪೂರ್ತಿ. ಏನೋ ಮ್ಯೂಸಿಕ್ ಎಲ್ಲ ನಡೀತಾ ಇತ್ತಪ್ಪ ಇಲ್ಲಿ. ಆಲ್ಮೋಸ್ಟ್ ಎಲ್ಲೆಲ್ಲ ರೆಸ್ಟೋರೆಂಟು ಆ ಥರ ಎಲ್ಲ ಕನ್ವರ್ಟ್ ಆಗ್ಬಿಟ್ಟೈತೆ ಶಾಪು. ಕಲ್ಯಾಣ್ ಏನೋ ಬಾರಿಸ್ತಾವ್ರಲ್ಲ ಇಲ್ಲಿ ಮ್ಯೂಸಿಕ್ಕು, ಸೇಮ್ ಹಳೇ ಕಾಲದ್ದು. ಇದು ನೋಡಿ, ಇದು ಪ್ರಿಂಟಿಂಗ್ ಆಫೀಸು 1868 ಇಂದ, this San Diego union ಅಂತ. ಅದು ನೋಡು, ಸ್ಪ್ಯಾನಿಷಲ್ಲಿ ಬರ್ದೈತ್ ಗುರು ಇದು. ಆಗ ಮೆಕ್ಸಿಕನ್ಸ್ ಎಲ್ಲ ಸ್ಪ್ಯಾನಿಷ್ ಅಲ್ವಾ ಮಾತಾಡೋದು, ಮೆಕ್ಸಿಕನ್ ಪೂರ್ತಿ. ಓಹ್, ಇದ್ಯಾವುದೋ ಹಳೆ ಕಾಲದ್ದು ಶಾಪಿಂಗ್ ಮಾರ್ಕೆಟ್ ಇದ್ದಂಗೆ ಐತೆ, ಚೆನ್ನಾಗೈತೆ ಇದು. ಒಳಗಡೆ ಹೋಗಿ ನೋಡ್ಬೋದು. ಏನಿದು ಹಳೇ ಕಾಲದ್ದೆಲ್ಲ, ಓ ಪೂರ್ತಿ ಮಡಕೆಯಿಂದ ಮಾಡಿರೋ ಐಟಮ್ಗಳು ಗುರು ಇದು.
ಹಳೇ ಕಾಲದ ಅಂಗಡಿ ಇದು ಯಾವುದೋ ಕಸಿನ್ಸ್ ಕ್ಯಾಂಡಿ ಶಾಪ್ ಅಂತ. ಗೊತ್ತಿಲ್ಲ ಮೀನ್ ಇದು ಹೊಸದು ಇಲ್ಲ ಹಳೇದನ್ನ ಹೊಸದು ಕನ್ವರ್ಟ್ ಮಾಡಿದ್ದಂಗೆ ಅವ್ರೆ. ಪೂರ್ತಿ ಓಲ್ಡ್ ಟೌನ್ ಸಖತ್ತಾಯ್ತು ನೋಡೋದಕ್ಕೆ, ಓಲ್ಡ್ ಟೌನ್ ವೈಬ್. ಹಂಗೆ ನೋಡಿದು ಹಳೇ ಮನೆ ಹೇಗಿದೆ, ಹಳೇ ಮನೆ ಪೂರ್ತಿ ಇದು. ಮರ ನೋಡು. ಇವಾಗ ಮ್ಯೂಸಿಯಂ ಒಳಗಡೆ ಹೋಗ್ತಾ ಇದೀವಿ. ಹಳೇ ಕಾಲದ ಮ್ಯೂಸಿಯಂ ಇದು. ಏನಿದೆ ಹಳೇ ಕಾಲದ ಮನೆ ಅಲ್ಲ. ಅಣ್ಣ ಯಾರೋ ಹ್ಯಾಟ್ ಹಾಕೊಂಡ್ಬಿಟ್ಟವನೆ. ಬಾರೋ ಹೋಗೋಣ ಹಿಂಗೆ. ಏನಿದು? ಓ, ಹಳೇ ಕಾಲದ ಫೋಟೋ ಗುರು ಇದು. Building an impressive town house on the plaza. ಓ, ದೊಡ್ಡ ಮನೆ ಗುರು ಇದು ಆವಾಗಿನ ಕಾಲಕ್ಕೆ. ಏನಿದೆ? ಓಹೋ, ಅವಾಗ ಹಳೆ ಕಾಲದ, ಅವಾಗ ಸ್ಯಾನ್ ಡಿಯಾಗೋ ಬೆಳೆಯೋ ಟೈಮಲ್ಲಿ ವರ್ಕರ್ಸ್ ಬಂದಿದ್ರಲ್ಲ, ಅವ್ರ ರೂಮ್ ಇದು. ವರ್ಕರ್ಸು ಬುಕ್ಸ್ ಎಲ್ಲ ಓದ್ತಿದ್ರ, ಪಯೋನೀರ್ ನೋಟ್ಸ್ ಅಂತೆ. ಯಾರೋ ಅವರೇ. ಪೂರ್ತಿ ಹಳೆ ಮನೆ ಅವಾಗ ಹೆಂಗೆ ಸೆಟಪ್ ಇತ್ತಲ್ಲ ಅದ್ರದ್ದು ಇದು. ಅವಾಗಿನ ಕಾಲದ ಮನೆ, ಶಾಲು, ಅವಾಗ ಯೂಸ್ ಮಾಡ್ತಿದ್ದ ಐಟಮ್ಮು. ಬಾಚಿನ್ಗೆ ನೋಡು, ಬೆಡ್ಡು. ಹ್ಞೂ ನೋಡಿದ್ದು ಕೋಂಬು ಎಲ್ಲ ಐತೆ. Hides tallow and horns. ಓ, ಪೂರ್ತಿ ಕುದುರೆಗಳದ್ದು ಐಟಮು ಎಲ್ಲ ಐತೆ ನೋಡಿ ಇಲ್ಲಿ. ಕುದುರೆ ಮೇಲೆ ಹಾಕೋತಿದ್ದ ಐಟಮ್ಗಳಿದೆಲ್ಲ. ಅಲ್ಲಿ ಕೊಡ್ಲಿ ಏನೇನೋ ಐತೆ. ಡೈನಿಂಗ್ ಹಾಲ್ ನೋಡಿ ಹೇಗಿದೆ, ಸಖತ್ತಾಗಿದೆ ಇವತ್ತು.
ಎರಡಾಗಿ ಬರ್ತಾಯಿತ್ತು ಗುರು ನಾಯ್ಸು. ಮಲ್ಕೋತಿದ್ದ ಜಾಗ ಅನ್ಸುತ್ತೆ. ಮಕ್ಕಳು ಚೇರು ಎಲ್ಲ ಅವರೇ ಇಟ್ಬಿಟ್ಟು ಅವ್ರನ್ನೂ ಗೊತ್ತಾಗಲಿ ಅಂತ. ಸಖತ್ತಾಗಿದೆ. ಬುಗ್ರಿ ಗುರು, ಆಗಿನ ಕಾಲದಲ್ಲಿ ಬುಗ್ರಿ ನೋಡು. ಆಗಿನ ಕಾಲದಲ್ಲಿ ಅಲ್ಲೇ ಬುಗ್ರಿ ಆಡ್ತಾ ಇದ್ರು ಅವರು, ಹಂಗೆ ಐತೆ ನೋಡಿ ಇಲ್ಲಿ. ಅದು ಟಾಕ್ಸಿಕ್ ಗಿಡ ಅಂತೆ ಅದು ಹೂವು. ಫುಲ್ಲು ಅವ್ರದ್ದು ಡ್ರೆಸ್ ನೋಡಿಲ್ಲಿ, ನೋಡಿಲ್ಲಿ ಪೂರ್ತಿ ಅದೇ ಸೆಟ್ ಇರಲ್ಲ ಅವರು. ಚೆನ್ನಾಗಿ ಮ್ಯೂಸಿಯಂ ಮುಗಿಸ್ಕೊಂಡು ಹಂಗೆ ಬಂದರೆ ಇಲ್ಲೊಂದು ಬಿಲ್ಡಿಂಗ್ ಐತೆ. ಇದು ಲಾಸ್ ಏಂಜಲ್ಸ್ ಸ್ಟೇಜ್ ಆಫೀಸ್ ಅಂತೆ, ಕಾಸ್ಮೋಪಾಲಿಟನ್ ಹೋಟೆಲ್. ಓ, ಹೈಟೆಕ್ ಹೋಟೆಲ್ ಆಗಿನ ಕಾಲದ್ದು. ಹಂಗೆ ರಿಸ್ಟೋರ್ ಮಾಡಿಟ್ಟಿದ್ದಾರೆ, ಅದಕ್ಕೆ ಒಳಗಡೆ ಬಿಟ್ಟಿಲ್ಲ. ನೀಟಾಗಿ ರಿಸ್ಟೋರ್ ಮಾಡಿದ್ದಾರೆ ನೋಡೋದು. ಆದಮೇಲೆ ಯಾವುದಪ್ಪ ಇದು, ಜಾನ್ಸನ್ ಹೌಸ್ ಅಂತೆ. ಹಳೆ ಕಾಲದಲ್ಲಿ ಕುದುರೆ ಕಟ್ತಿದ್ದ ಜಾಗಗಳಿದೆಲ್ಲ. ದೇವ್ರೇನು ಪ್ರೆಸೆಲ್ಸ್ ಅಪ್ಪ, ಇದಂತೂ ಆಗಿನ ಕಾಲದಿಂದ ಹಂಗೆ ಐತೆ. ಜನರಲ್ ಸ್ಟೋರ್ ಇದು. ಕೂತ್ಕೊಳಕ್ಕೆಲ್ಲ ಜಾಗ ಮಾಡವ್ರೆ. ಹಂಗೆ ಮುಂದಕ್ಕೆ ಹೋದ್ರೆ ಏನಿದು ಮನೆ ಇದ್ದಂಗೆ ಐತಪ್ಪ. ಮನೇನೇ ಇದು. ಚೆನ್ನಾಗೈತೆ ಹಳೇ ಕಾಲದ ಮನೆ. ಓ, ಇದು ಸಾಕಾಗೈತೆ ನೋಡೋದಕ್ಕೆ ಮನೆ. ಸ್ವಲ್ಪ ಮಾಡ್ರನ್ ಟಚ್ ಇದ್ದಂಗೆ ಐತೆ, ಬಟ್ ಆದ್ರೂ ಒಳ್ಳೇದೆ. ಒಳಗಡೆ ಎಲ್ಲ ಬಿಡ್ತಲ್ಲ, ಒಳಗಡೆ ಎಲ್ಲ ಬಿಡ್ತಲ್ಲ. ಓ, ಇದು ನೋಡು ಕಾರ್ಟು, ಹಳೆ ಕಾಲದ್ದು ಹಂಗೈತೆ. ಇದು ಏನೋ ಊಟ ಇಟ್ಬಿಟ್ಟವ್ರೆ ಹಳೇ ಕಾಲದ್ದು. ಓ ದೇವ, ಇದು ನೋಡಿ ಹೆಂಗೈತೆ. ಅದೇ ರೆಸ್ಟೋರೆಂಟು ಶಾಪು ಆ ಥರ ಇದೆ ಇಲ್ಲಿ. ಫುಲ್ ವೈಬ್ ಐತಿ ಇಲ್ಲಿ. ನೋಡಿದ್ದು ಈ ಸ್ಟೇ ಬಗ್ಗಿ ಅಂತ, ಬಗ್ಗಿ ಇದು. ಇಲ್ಲಿ ಸ್ಟೇಜ್ ಮೇಲೆ ಡ್ಯಾನ್ಸ್ ನಡೀತಾ ಐತೆ. ಇದು ಸ್ಟೋರ್, ಇದು ಓಲ್ಡ್ ಟೌನ್ ಗಿಫ್ಟ್. ಹಳೇ ಕಾಲದ ಹೆಂಗೈತೆ ನೋಡಿದು. I mean ಈ ಪಾರ್ಕ್ ಸುತ್ತ ಇರೋದೆಲ್ಲ ಓಲ್ಡ್ ಟೌನೇ, ಇದೆಲ್ಲ ಓಲ್ಡ್ ಟೌನೇ ನೋಡು.
Robinson Rose Visitor Information Center, San Diego Court and City Hall. Hello, hi. ಇದು ನೋಡಿ, ಕೋರ್ಟ್ ಇದು, San Diego court house. First Oliver S White. ಅಪ್ಪ, ಪ್ರೊನೌನ್ಸಿಯೇಷನ್ ಮಾಡೋಕ್ಕಾಗ್ತಾಯಿಲ್ಲ. Hello, how are you sir?
Good, how are you?
I am good. ನೇಣಿಗಾಕೋ ಹಗ್ಗ ಅದು. ಏನಿದು? ಓ, ಬೈಬಲ್ಲು, 1870 ಜಮಾನದು. ಪಿಕ್ ಬೌಲ್ಸ್, ಸಿಗರೆಟ್ ಹೊಡಿಯೋದು ನೋಡಿ ಹೆಂಗೈತದೆ. ಒರಿಜಿನಲ್ ಬ್ರಿಕ್ ಅಂತ, ಒರಿಜಿನಲ್ ಬ್ರಿಕ್ಕು. ಅವಾಗಿನ ಕಾಲದ ಬಾಟಲ್, ಸ್ಪೂನ್ ನೋಡು, ಸಿಲ್ವರ್ ಸ್ಪೂನ್ ಅದು. ಇದು ನೋಡು ಚಿಮ್ನಿ. ಓ, ಇದು ಕಟ್ಕಟೆ ಇದ್ದಂಗೆ ಐತಪ್ಪ. ಇದ್ರೊಳಗೆ ಹೋದ್ರೆ ಜೈಲ್ ಇರ್ಬೇಕಿಲ್ಲ ಇದು. ಇದು ಮೇಯರ್ ಕೂತ್ಕೊಳೋ ಜಾಗ ಇದು. ಶರೀಫ್ ಅಣ್ಣ ಯಾರೋ ಕೂತವನೆ. ಓ ನೋಡು ರೈಫಲ್, ಜೈಲು. ಇಲ್ಲೆಲ್ಲ ಸೆಲ್ ಇದೆ ಇದು. ನೋಡಿ ಜೈಲ್ ಇದು, ಜೈಲು ಗುರು ಹೆಂಗೈತಿದು ಒಳಗಡೆ ಕಾಣಲ್ಲ ನೀಟಾಗಿ. ಜೈಲ್ ಇದು ನೋಡಿ ಹೆಂಗೈತೆ. ಭಯಂಕರ ಮರ. ಇಲ್ಲಿ ನೋಡಿ ಓಲ್ಡ್ ಟೌನ್, ಮೀನ್ ಪೂರ್ತಿ ಇದೆಲ್ಲ ಓಲ್ಡ್ ಟೌನ್ ಏರಿಯಾನೇ. ಸಖತ್ತಾದ. Diego first public school, Cousins Candy. ನಾ ಮಡಕೆ ಮಾಡ್ತಾವನ, ಅದನ್ನ ಎಲ್ಲಾರು ಆಶ್ಚರ್ಯವಾಗಿ ನೋಡ್ತಾವ್ರ ಇಲ್ಲಿ ಅಲ್ವಾ? ನೋಡಿ ಇವರೆಲ್ಲ ಫುಲ್ ಫೋಟೋ ವಿಡಿಯೋ ಎಲ್ಲ ತಗೊಂತಾವ್ರ ಅವ್ನು ಮಾಡ್ತಾ ಇರೋದು. ನೋಡಿ ಅವ್ನು $20 ಕೊಟ್ಬಿಟ್ಟು ಆ ಹ್ಯಾಟ್ ತಗೊಂಡವನಿ. 1,500 ಆಗೋರು ಆಲ್ಮೋಸ್ಟು. ಪ್ರಾಪರ್ ಲೆಕ್ಕ ಇಲ್ಲ. ನೋಡಿ ಇಲ್ಲಿ ಇಯರಿಂಗ್ಸು ಎಲ್ಲ ಮಾರ್ತಾವ್ರೆ. ಇಯರಿಂಗ್ಸ್ ಎಲ್ಲ ಓ ಈ ಥರ ಜಡೆಗೆ ಹಾಕೋದು. ಏನಿದು? ಓ, ಫೋಟೋ ತೆಗೆದ್ಬಿಟ್ಟು ಹಂಗೆ ಮಾಡೋದ ಅಲ್ಲ.
Robert Downey Junior.
ಓ, ಹಳೆ ಫೋಟೋಗಳಿದು.
Robert Downey Junior first time connect.
ಓ, ಏನಿದು? ಇದೇನೋ ಓಷನ್ದು, ರೆಸಿನ್ ಓಷನ್ ಆರ್ಟ್ ಇದು.
And craft jewellery. ಏನೋ ಬಟ್ಟೆಗಳು $15 ಅಂತ ಗುರು. ಏನು ಕಡಿಮೆ, ಪರವಾಗಿಲ್ಲ. ಓ, ಈ ಸ್ಟ್ರೀಟ್ ಬರೀ ಜ್ಯುವೆಲ್ರಿ ಆರ್ಟ್ ಅದೇ ಇದೆ ಪೂರ್ತಿ ಅಲ್ಲಿವರೆಗೂ ಇದೆ. ಎಲ್ಲ ಜ್ಯುವೆಲ್ರಿ. Hello hello. ಓ, ಏನೋ ಫ್ರೂಟ್ಸ್ ಐತಪ್ಪ. ಅದನ್ನಾರು ತಿನ್ಬೇಕು, ಹೊಟ್ಟೆ ಹಸಿತಾಯ್ತ. ಏನಿದು? ಏನೋ ಬೀಫಿಂದ ಗುರು, ಬೀಫಿಂದದು. ಓ, ಇದು ನೋಡು, ಥರ ಥರ belt. Old town, old town, old town. ಓ, ಇಲ್ಲಿ ಎಷ್ಟೊಂದು ಜನ ಸ್ಪ್ಯಾನಿಷ್ ಮಾತಾಡ್ತಾರೆ, ಇಂಗ್ಲೀಷು ಬರಲ್ಲ ಅವ್ರಿಗೆ. ಒಳ್ಳೆ ಹೆವಿ ಹಿಂಸೆ ಒಂದೊಂದ್ಸತಿ. ಈಗಲೂ ಅಷ್ಟೇ ಸ್ಪ್ಯಾನಿಷಲ್ಲಿ ಏನೇನೋ ಕೇಳ್ತಿರ್ತಾರೆ ಅವರು. ಮೆಕ್ಸಿಕನ್ ರೆಸ್ಟೋರೆಂಟ್ ಇದು. ಜನನೋ ಜನ ಆವಾಗ್ಲಿಂದ. ಹಳೇ ಕಾರ್ ಏನು ಕ್ರೇಜಿ ಆಗಿದೆ. ತಾತ ಯಾವ್ದೋ ಸರಿಯಾಗಿ ಇಟ್ಟವನೇ, ಸಕ್ಕದಾಗಿದೆ ಕಾರ್ ಇದು. ಅದರಿಂದ ನೋಡು, ಅದು ನೋಡು. ಇಲ್ಲಿ ಇನ್ನೊಂದು ನೋಡಿಲಿ, ಅದು ಮಸ್ಟ್ಯಾಂಗ್ ಕಾರು ಪೊಲೀಸ್ದು. ಯಪ್ಪ, ಕೊನೆಗೂ ಹುಡಿಕೊಂಡು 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 ಭೋಜನ್ ಗೃಹ, ಅಥೆಂಟಿಕ್ ಟೇಟ್ ಆಫ್ ಭೋಜನ್ ಗೃಹ, ಅಥೆಂಟಿಕ್ ಟೇಸ್ಟ್ ಆಫ್ ನೇಪಾಳ್ ಭೋಜನ್ ಗೃಹ ಅಂತ.
ನನ್ನ ಹೆಸರು ಹೇಳಿ ಅಷ್ಟೇ. ಪ್ರೋಟೀನ್ ಅಲ್ಲ, ಏನ್ ತಗೊಂಡ್ರು
ಆಯ್ತಪ್ಪ.
ನೀವೆಲ್ಲ ಬರಲ್ಲ. ಫೋನ್ ಬಿಡ್ರ, ಫಸ್ಟ್ ಹೇಳ್ರ ಮೆನು.
ವೆಜಿಟೇಬಲ್ಲು ಬಿರಿಯಾನಿ, ವೆಜಿಟೇಬಲ್ ಬಿರಿಯಾನಿ. ಯಾವುದೋ ಸೌತ್ ಇಂಡಿಯನ್ ಸಾಂಗ್ ಆಗ್ತಾವಳೆ ನೋಡು.
ಜೈ
ಬಟರ್ ಚಿಕನ್ನು, ಲ್ಯಾಂಬು, ತಂದೂರಿ.
ಸುತ್ತ ಮಲ್ಲೆ ಚುತ್ತ
ಚೌಧರಿ ಅಂತ ಯಾರೋ ಚೆಫು.
ಸೂರ್ಯ ಅಂದರೆ ಆಂಧ್ರನೇ ಬಿಡು.
ಆಲೂ ಟಿಕ್ಕಿ, ಬಟರ್ ಚಿಕನ್ ಮೋಮೋ ಅಂತ.
ಬಿರಿಯಾನಿ ಇದು ಕೇಳ್ಬಿಡು.
ವೆಜ್ ಬಿರಿಯಾನಿ.
ಎರಡು ಹೇಳಬೇಕಾಗಿತ್ತು ನಾವು.
ಏನು
ಚಲೋ ಇಲ್ಲ ಅಂತ
ಸೂಪ್ ಕೊಟ್ಟಿದ್ರು ಅದಕ್ಕೆ.
ಆನಿಯನ್ ಒಂದು ಕೊಟ್ಟರೆ ಉಳಿತೈತಿ ಜೀವನ. ಅನ್ನ ಏನೋ ತಿನ್ನೋದಷ್ಟೇ.
ನೇಪಾಳ್ ವೈಬು. ಏಕ ಮೋಸ್ಟು ವಾಂಟೆಡ್ ಹೌಸ್ ಅಂದರೆ ಅದೇ. ವಾಂಟೆಡಲ್ಲಿ ಹಿಂಗಿದೆ ನೋಡು. ಸಿ ಫೇಸಿಂಗ್ ಹೌಸಸ್ ಎಲ್ಲ ಸಖತ್ ಕಾಸ್ಟ್ಲಿ ಇರುತ್ತೆ. ಅದರಲ್ಲೂ ಇಂಥ ಇದರಲ್ಲಂತೂ ಫುಲ್ ಕಾಸ್ಟ್ಲಿ ಇರುತ್ತೆ. ಹಸಿ ಈಗ ಇಲ್ಲೇ ಇದೆ ನೋಡಿ, ಇಲ್ಲೇ ಪಡ್ಕೋತಾ ಇದೆ.
We keep running faster and faster. I don't know what we're after, yeah. We keep up with disaster, disaster. I'm thinking that they're after me. We're running like ooh, ooh, faster and faster. We're running like ooh, ooh, faster and faster. We keep running faster and faster. I don't know what we're after, yeah. We keep up with disaster, disaster. I'm thinking that they're after me. We're running like ooh, Faster and faster. We're running like ooh, ooh, faster and faster.
ಕಾರಲ್ಲಿ ಪಾರ್ಕ್ ಮಾಡಿ
ಪಾರ್ಕಿಂಗ್ ನಂಬರ್ ಇಲ್ಲ ಇಟ್ಕೋ, ಬರೀ ಗಾಡಿ ನಂಬರ್ ಹಾಕೋದು.
ಇಲ್ಲಿ ಪಾರ್ಕಿಂಗ್ದು ಪೇ ಮಾಡಬೇಕು. ಯಾರೋ ಮಾಡ್ತಾವನೆ. ವಾರ್ಶಿಪ್ ನೋಡಕ್ ಬಂದ್ವಿ. ಇದೇನಂದ್ರೆ ಏನು ಸ್ಟೋರಿ ಇಲ್ಲ ಇದು?
ಮಿಡ್ವೆ ಇವ್ರ ಸ್ಟೋರಿ ಏನಂದ್ರೆ, ಫಸ್ಟ್ US war ಆದ್ಮೇಲೆ ಅವ್ನ್ ಗೆದ್ ಬಂದಾಗ ಅವ್ನ್ ಗರ್ಲ್ ಫ್ರೆಂಡ್ ಅವ್ನ್ ಕಿಸ್ ಮಾಡಿದ್ವಿ. ಕಿಸ್ ಮಾಡಿದ ಸ್ಪಾಟ್ ಅಲ್ಲಿ ಅವ್ರು ಸ್ಟ್ಯಾಚು ಮಾಡಿದ್ರು, ಮೆಮೋರಿಯಲ್ ಅಂತ.
ಇದು ಆ ship, warship, I mean carrier,
Aircraft carrier.
aircraft carrier. ಸಾಕ ದೊಡ್ಡದಾಗೈತೆ ಗುರು. ಒಳಗಡೆ ಹೋಗ್ಬೋದಿತ್ತು ಇವತ್ತು 5 ಗಂಟೆ ಲಾಸ್ಟ್ ಅದು. ನಾ ಶಿಪ್ ಹತ್ರ ಇಲ್ಲಿ ನೋಡಿ, ಇಲ್ಲಿ ಹೆಂಗಾಡ್ತಾವ ನೋಡಿ ಡ್ಯಾನ್ಸ್. ಇವು ಪ್ರೈವೇಟ್ ಬೋಟ್ಗಳಿವು, ಪಾರ್ಟಿ ಗಿಟಿ ಎಲ್ಲ ಕರ್ಕೊಂಡು ಹೋಗ್ತಾವೆ ಇವು. ಒಳ್ಳೆ ಈವ್ನಿಂಗ್ ನೈಟ್ ಇದು. ಆ ಕಡೆಯಿಂದ US carrier ನೋಡ್ಕೊಂಡು ಹಂಗೆ ಈ ಕಡೆ ಬಂದರೆ ಒಳ್ಳೆ ಒಂದು ಕಾಫಿ ಶಾಪ್ ಇದೆ. ಹಂಗೆ ತಿರ್ಗಿದ್ರೆ ಇವಾಗ Pirates of the Caribbean movie ನೋಡಿದ್ರೆ ಗೊತ್ತಿರುತ್ತೆ, ಅದ್ರ ಶಿಪ್ ಇದು. ಒಳಗಡೆ ಹೋಗ್ಬೋದು, $20 ಏನೋ ಟಿಕೆಟ್ ಇದೆ, ಬಟ್ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಕ್ಲೋಸ್ ಆಗಿದೆ ಇವತ್ತು. ಅದು ಲೇಟಾಗಿ ಬಂದ್ವಿ. ಬೀಚಲ್ಲೆಲ್ಲ ಆಡ್ಕೊಂಡು ಬರೋದು ಲೇಟ್ ಆಯ್ತಪ್ಪ, ಸುಮ್ಮನೆ ಲೇಟ್ ಆಯ್ತು. ಇದರಲ್ಲಿ ಇನ್ನೊಂದು ಏನಂದರೆ, ಈ ಶಿಪ್ ಹೆಸ್ರೇನಂದ್ರೆ ಸ್ಟಾರ್ ಆಫ್ ಇಂಡಿಯಾ ಅಂತ. ಒಳಗಡೆ ಹೋಗಿದ್ರೆ ಸಖತ್ತಾಗಿರೋದು ನೋಡೋದಕ್ಕೆ, ಬಟ್ ಒಳಗಡೆ ಬಿಡಲ್ಲ ಇವಾಗ. ಹಂಗೆ ಮುನ್ನೆ ಬಂದರೆ ಇಲ್ಲೊಂದು ಶಿಪ್ ಇದೆ, ಹಳೇ ಕಾಲದ್ದು, ಸರ್ಪ್ರೈಸ್ ಅಂತ ಇದ್ರ ಹೆಸರು. ನೋಡಿ ಹೇಗಿದೆ ಇದು, ಸಖತ್ತಾಗಿದೆ ನೋಡಿ.
ದೊಡ್ಡದು ಇದು ನೋಡಿ, ಇದು ಇನ್ನೊಂದು ಬೋಟ್, ಇದು ಫೆರ್ರಿ ಇದೆ. Actually first successful West Coast ferry ಅಂತ ಇದು. ಇಷ್ಟು ಹಳೇದೆಲ್ಲ ಒಂದೇ ಕಡೆ ನಿಲ್ಲಿಸ್ಬಿಟ್ಟವ್ರೆ. ಇದು ಈ ಹಳೇದು, ಅದು ಪೈರೇಟ್ಸ್ ಆಫ್ the Caribbean ಮೂವಿಲಿ ಐತಲ್ಲ ಆ ಥರ ಶಿಪ್ಪು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ರೈಟಲ್ಲಿ ನೋಡಿದ್ರೆ ಸಬ್ಮರೀನ್ ಇದೆ. ಇಲ್ಲಿ ಎಲ್ಲ ರಿಟೈರ್ಡ್ ಆಗಿರೋ ಸಬ್ಮರೀನ್ಗಳಿದು. I mean ಇದು ಆ್ಯಕ್ಚುಲಿ ಎಂಟ್ರಿ ಎಲ್ಲ ಇದೆ ಇದಕ್ಕೆ, ನಾವು ಲೇಟಾಗಿ ಬಂದಿದ್ದೀವಿ. ನಮ್ಮ ArizonastateUniversity ಹತ್ರ ಡೆಸರ್ಟ್ ನೋಡಿ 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 ಇವತ್ತು ಸ್ಯಾನ್ ಡಿಯಾಗೋ ನೋಡಿ ಫುಲ್ ಫ್ಲ್ಯಾಟ್ ಆಗಿಬಿಟ್ಟಿದ್ದೀನಿ. ಎಲ್ಲರೂ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಆ ಕ್ರೂಸ್ಗೆ ಪಾರ್ಟಿಗೆ ಹೋಗ್ತಾವ್ರೆ. ಆ ಕ್ರೂಸ್ ಒಳಗೆ ಹೋಗ್ಬೇಕಂದ್ರೆ ಫುಲ್ ವೈಟ್ ಆ್ಯಂಡ್ ವೈಟ್ ಇರ್ಬೇಕು ಎಲ್ಲರೂ. ಎಲ್ಲ ಪೂರ್ತಿ ವೈಟ್ ಆ್ಯಂಡ್ ವೈಟಲ್ಲಿ ಹೋಗ್ತಾವ್ರೆ ಪಾರ್ಟಿಗೆ. ಯಾಕೋ ಚಳಿ ಜಾಸ್ತಿ ಆಯಿತು, ಅದಕ್ಕೆ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡ್ಕೊಂಡು ತಿರ್ಗಾ ಫುಲ್ ಸ್ವೆಟ್ ಶರ್ಟ್ ಹಾಕ್ಕೊಂಡು ಚಳಿಗೆ ಇವಾಗ ಚಿಪೋಟ್ಲೆ ಹೋಗ್ತಾ ಇದೀವಿ ತಿನ್ನೋದಕ್ಕೆ. ಬಂದಾಗಿಂದ ಬರ್ಗರು ಸ್ಯಾಂಡ್ವಿಚ್ ಎಲ್ಲ ತಿಂದು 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 ಸಾಕಾಗೋಗ್ಬಿಟ್ಟೈತೆ. ಇವಾಗ ಮಧ್ಯಾಹ್ನ ಬಿರಿಯಾನಿ ತಿಂದ್ವಿ, ವೆಜ್ಜು, ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ ಅದು. ಇವಾಗ ಏನು ರೈಸ್ ಬೋಲ್ ತಿನ್ಬೇಕು ಸ್ವಲ್ಪ, ಚಿಪೋಟ್ಲೆಲ್ಲಿ ಚೆನ್ನಾಗಿರತ್ತೆ. ಚಳಿ ಚಳಿ ಆಗ್ತಾೈತೆ already.
For all three of them.
Chipotle ಇವತ್ತಿದೆ ಊಟ. ಡೇ 2 ಇವತ್ತು. ನೆನ್ನೆ ಇದ್ವಲ್ಲ ಅದೇ ಮೋಟೆಲ್ 6 ಇದು, ಅದೇ ಹೋಟೆಲು. ರಾತ್ರಿ ಬಂದಿದ್ಯಾ, 2 ಗಂಟೆ ಆಯಿತು. ಈಗ ಎಲ್ಲಿದ್ದೀವಿ? Los Angeles. Hollywood movie, Oscar ಕೊಡೋದು, ಡಾಲ್ಬಿ ಎಲ್ಲ ಇಲ್ಲೇ ಇರೋದು. ಇವಾಗ ಹೋಗ್ತಾ ಇದ್ದೀನಿ ಕಾರ್ ಹತ್ರ ಬ್ಯಾಗ್ ತರೋದಕ್ಕೆ. ಚೆನ್ನಾದ ಮೋಟೆಲ್.